ಅಂದು ರಾಜ್ಯದ ಮುಖ್ಯಮಂತ್ರಿಗಳಾಗದ್ ಆಗಿದ್ದೇ ನನಗೆ ಅವಕಾಶ ಸಿಕ್ತಂತ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಈ ಭಾಗದಲ್ಲಿ ನೀರಾವರಿಯನ್ನು ಮಾಡಿಕೊಡ್ತೇನೆ ಅಂದ್ರು. ಅವರ ಕೊಟ್ಟ ಮಾತಂತೆ ಸಾವಿರದ ತೊಂಬತ್ನಾಲ್ಕರಲ್ಲಿ ಪ್ರಪ್ರಥಮವಾಗಿ ಜನತಾ ಪಕ್ಷ ಅಧಿಕಾರಕ್ಕೆ ಬಂದು ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮೊದಲನೇ ಬಾರಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಕೃಷ್ಣಾ ನದಿಯ ಮೇಲ್ದಂಡೆ ಯೋಜನೆ ಏನಿದೆ, ಬಲದಂಡ ನಾಲೆ, ನಾರಾಯಣಪುರ ಕಾಲುವೆ ಮೂಲಕ ಅವರು ಮಾಡಿರ್ತಕ್ಕಂಥ ನೀರಾವರಿ ಇವತ್ತಿಗೂ ಕೂಡ ಶಾಶ್ವತವಾಗಿ ದೇವದುರ್ಗದಲ್ಲಿ ನೀವು ಯಾವುದೇ ರೈತಾಪಿ ವರ್ಗದ ಜಮೀನನ್ನ ನೋಡಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಹೆಸರು ಕಾಣ್ತದೆ. ಯಾರಾದ್ರೂ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಆಧುನಿಕ ಭಗೀರಥ ಅಂತಕ್ಕಂಥದ್ದು ಯಾರಾದ್ರೂ ಇದ್ದರೆ ಆ ಬಿರುದು ಹೋಗ್ಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ, ಆ ಕೀರ್ತಿ ಸಲ್ಲಬೇಕಾಗಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೆ. ಅನೇಕ ಕೆಲಸ ಕಾರ್ಯಗಳು, ಅನೇಕ ಕಾಮಗಾರಿಗಳು, ಅನೇಕ ಯೋಜನೆಗಳು, ಸಾಕಷ್ಟು ವಿಚಾರಗಳಿದೆ ಇವತ್ತು ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ. ನಾನು ಹೇಳ್ತಾ ಇದ್ದೆ ನಿಮ್ಗೆ, ಅಕ್ಕಪಕ್ಕ ರಾಜ್ಯದಲ್ಲಿ ಪ್ರಾದೇಶಿಕ ಪಕ್ಷ ಆಡಳಿತ ಮಾಡ್ತಾ ಇದ್ದಾರೆ, ಸಂಪೂರ್ಣ ಬಹುಮತದೊಂದಿಗೆ ಆಡಳಿತ ಮಾಡ್ತಾ ಇದ್ದಾರೆ. ಆದ್ರೆ ಯಾತಕ್ಕೋಸ್ಕರ ಇಲ್ಲಿಯವರೆಗೂ ಜನತಾದಳ ಪಕ್ಷ ಸನ್ಮಾನ್ಯ ಕುಮಾರಣ್ಣವರು ಮುಖ್ಯಮಂತ್ರಿಗಳಾದರು, ಎರಡು ಬಾರಿ ಮುಖ್ಯಮಂತ್ರಿಗಳಾದರು, ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೊಮ್ಮೆ ಹದಿನಾಲ್ಕು ತಿಂಗಳು. ಕೇವಲ ಮೂವತ್ತು ನಾಲ್ಕು ತಿಂಗಳಲ್ಲಿ ನಾನು ಇತ್ತೀಚೆಗೆ ಮಾನವಿ ಬಗ್ಗೆ ಒಂದು ವಿಚಾರವನ್ನು ತಿಳಿಸ್ತೇನೆ. ದೇವದುರ್ಗಕ್ಕೆ ಹೋಗೋಕ್ಕಿಂತ ಮುಂಚೆ ನಾನು ಮಾನವಿಗೆ ಹೋಗಿದ್ದೆ. ಅಲ್ಲಿ ಒಂದು ಸಣ್ಣ ಹುಡುಗಿ, ಈಗ ಆ ಹುಡುಗಿಗೆ ಇಪ್ಪತ್ತು ವರ್ಷ. ಆ ಹುಡುಗಿ ಒಂದು ಪತ್ರ ಬರೆದಿತ್ತು, ಆ ಹೆಣ್ಮಗಳು ಕುಮಾರಣ್ಣ ಅವ್ರಿಗೆ ಮನದಾಳದ ಒಂದು ಪತ್ರವನ್ನು ಬರೆದಿತ್ತು ಆ ಹೆಣ್ಮಗಳು. ಆ ಪತ್ರದಲ್ಲಿ ಇದ್ದಂಥ ಸಾರಾಂಶ, ಎರಡ್ ಸಾವಿರದ ಐದರಲ್ಲಿ ಆ ಹೆಣ್ಮಗಳು ಏನ್ ಜನಿಸಿತ್ತು ಆ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ರು. ಆಗ ಅವರೊಂದು ಕಾರ್ಯಕ್ರಮವನ್ನ ಕೊಟ್ಟರು, ಭಾಗ್ಯಲಕ್ಷ್ಮಿ ಬಾಂಡ್ ಅಂತ, ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಒಂದು ಕಾರ್ಯಕ್ರಮ ಕೊಟ್ಟರು. ಆ ಕಾರ್ಯಕ್ರಮದ ಫಲಾನುಭವಿಯ ಫಲವನ್ನ ಈಗ ಉಣ್ತಾ ಇರ್ತಕ್ಕಂಥದ್ದು ಆ ಹೆಣ್ಣು ಮಗಳು ಭಾಗ್ಯಲಕ್ಷ್ಮಿ ಬಾಂಡ್ ಮೂಲಕ. ನಿಜವಾದ ಮಹಿಳೆಯರ ಸಬಲೀಕರಣ ಮಾಡಬೇಕು ಅಂತಕ್ಕಂಥದ್ದಾದ್ರೆ ಅವರ ಜೀವನವನ್ನ, ಅವರ ಬದುಕನ್ನ ಅವರ ಸ್ವಂತ ಕಾಲ ಮೇಲೆ ನಿಲ್ತಕ್ಕಂಥದ್ದು ಮಾಡಬೇಕಾಗಿದೆ. ಸ್ವಾವಲಂಬಿಗಳಾಗಿ ಸ್ವಾಭಿಮಾನದಿಂದ ಇವತ್ತು ಹೆಣ್ಣು ಮಕ್ಕಳು ಇರ್ಬೋದು, ಯುವಕರು ಇರ್ಬೋದು, ಅವರ ಬದುಕನ್ನ ಕಟ್ಕೊಡ್ಬೇಕಾಗಿದೆ. ಅದು ನಿಜವಾದ ಮಹಿಳೆಯರ ಸಬಲೀಕರಣ. ಈಗ ಯಾರೋ ನಮ್ಮ ಮುಖಂಡರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ ಸ್ಥಳೀಯ ಚುನಾವಣೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಮೀಸಲಾತಿಯನ್ನ ತಗೊಂಬಂದು ಕೊಟ್ಟರು. ಐವತ್ತು ಪರ್ಸೆಂಟ್ ಮೀಸಲಾತಿ ಸ್ಥಳೀಯ ಚುನಾವಣೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸ್ಪರ್ಧೆ ಮಾಡ್ತಕ್ಕಂಥದಕ್ಕೆ. ಇತ್ತೀಚೆಗೆ ತಾವು ಒಂದು ವಿಚಾರ ನೋಡಿರ್ಬೋದು, ವಿಧಾನಸಭಾ ಚುನಾವಣೆ ಹಾಗೂ ಸಂಸತ್ ಚುನಾವಣೆಯಲ್ಲಿ ಮೂವತ್ತ್ ಮೂರು ಪರ್ಸೆಂಟ್ ರಿಸರ್ವೇಶನ್ನ ಈಗ ಒಂದು ಬಿಲ್ ಮೂಲಕ ಒಂದು ಪಾಸ್ ಮಾಡಿರ್ತಕ್ಕಂಥದ್ದು ಒಂದು ರಾಜ್ಯಸಭೆಯಲ್ಲಿ, ಒಂದು ಪಾರ್ಲಿಮೆಂಟಲ್ಲಿ, ಲೋಕಸಭೆಯಲ್ಲಿ. ಸನ್ಮಾನ್ಯ ದೇವೇಗೌಡರು ಸಾಹೇಬರು ಈ ಪ್ರಯತ್ನವನ್ನ ಪಟ್ಟಂತ ಸಂದರ್ಭದಲ್ಲಿ ತೊಂಬತ್ತಾರರಲ್ಲಿ ರಾಜ್ಯಸಭೆಯಲ್ಲಿ ಅವ್ರ ಬಿಲ್ ಪಾಸ್ ಆಯ್ತು. ಆದ್ರೆ ಲೋಕಸಭೆಯಲ್ಲಿ ಅವ್ರ ನಂಬರ್ಸು ಶಾರ್ಟೇಜ್ ಇತ್ತು, ಬಿಲ್ ಪಾಸ್ ಆಗ್ಲಿಲ್ಲ. ಆದ್ರೆ ಅವ್ರ ಕನಸನ್ನ ನನ್ಸ್ ಮಾಡಿರ್ತಕ್ಕಂಥ ಧೀಮಂತ ನಾಯಕ, ನಮ್ಮ ಭಾರತ ರಾಷ್ಟ್ರ ಕಂಡಿರ್ತಕ್ಕಂಥ ಅಪರೂಪದ, ಬಹುಶಃ ಈ ದೇಶದ ಇತಿಹಾಸದ ಪುಟಗಳಲ್ಲಿ ಆ ರೀತಿಯಾದಂಥ ನಾಯಕ ಮತ್ತೆ ಈ ದೇಶದಲ್ಲಿ ಹುಟ್ಲಿಕ್ಕೆ ಸಾಧ್ಯ ಇಲ್ಲ. ಅದು ನಮ್ಮ ಗೌರವಾನ್ವಿತ ನಮ್ಮ ದೇಶದ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಮೋದಿಜಿಯವರು. ಸನ್ಮಾನ್ಯ ದೇವೇಗೌಡರು ಸಾಹೇಬರ ಕನಸನ್ನ ನನ್ಸು ಮಾಡಿದಂಥವ್ರು ನರೇಂದ್ರ ಮೋದಿಜಿಯವರು. ಕಾಂಗ್ರೆಸ್ನವ್ರು ಹೇಳ್ತಾರೆ ದೇವೇಗೌಡರು ಸಾಹೇಬ್ರಿಗೆ ನಾವು ಪ್ರಧಾನಮಂತ್ರಿ ಮಾಡಿದ್ವಿ, ಪ್ರಧಾನಮಂತ್ರಿ ಮಾಡಿದ್ವಿ, ಏನ್ ನಮ್ಗೆಲ್ಲ ಇತಿಹಾಸ ಗೊತ್ತಿಲ್ಲ ಅನ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಅವರು. ಅವತ್ತು ದೇವೇಗೌಡರು ಸಾಹೇಬ್ರಿಗೆ ಪ್ರಧಾನಮಂತ್ರಿ ಮಾಡಿದಂಥದ್ದು ಯುನೈಟೆಡ್ ಫ್ರಂಟ್ ಅಂತ ಏನು ಅವತ್ತು ಯಾವ ರೀತಿ ಇವತ್ತು N D A, U P A ಅಂತ ಕರಿತೀರಿ, ಅವತ್ತು ಯುನೈಟೆಡ್ ಫ್ರಂಟ್ ಅಂತ ಆಯಿತು. ಆ ಯುನೈಟೆಡ್ ಫ್ರಂಟ್ನಲ್ಲಿ ಸಾಕಷ್ಟು ಜನ ದೇಶದ ದೊಡ್ಡ ದೊಡ್ಡ ಅಗ್ರಗಣ್ಯ ನಾಯಕರುಗಳು, ಅಕ್ಕಪಕ್ಕ ರಾಜ್ಯದ ನಾಯಕರುಗಳು, ಕೊನೆಗೆ ಯಾರೂ ದೇಶದ ಪ್ರಧಾನಮಂತ್ರಿಗಳಾಗ್ಲಿಕ್ಕೆ ತಯಾರಾಗದೆ ಹೋದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರನ್ನ ಮಾಡಿದಂಥದ್ದು ಯುನೈಟೆಡ್ ಫ್ರಂಟ್ನ ಪಕ್ಷದ ಮಹಾನೀಯರು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗ್ತದೆ. ಪಾಪ ಹೇಳ್ತಾರೆ ಕಾಂಗ್ರೆಸ್ ಅವರು, ದೇವೇಗೌಡರಿಗೆ ನಾವು ಪ್ರಧಾನಮಂತ್ರಿ ಮಾಡ್ಬಿಟ್ವಿ, ಕುಮಾರಣ್ಣನಿಗೆ ಮುಖ್ಯಮಂತ್ರಿ ಮಾಡ್ಬಿಟ್ವಿ ಅಂತಾರೆ. ದೇವೇಗೌಡರಿಗೆ ಪ್ರಧಾನಮಂತ್ರಿ ಮಾಡಿದ್ದ ಇತಿಹಾಸ ತಿಳ್ಕೊಳ್ಳಿ. ಕುಮಾರಣ್ಣ ಏನ್ ನಿಮ್ಮ ಮನೆ ಬಾಗ್ಲಕ್ ಬಂದಿದ್ರಾ?
ಪ್ರಧಾನಮಂತ್ರಿಗಳು ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕಾಂಗ್ರೆಸ್ ಜೊತೆ ಸರ್ಕಾರ ರಚನೆ ಮಾಡಿದಾಗಲೂ ಕೂಡ ಹಲವಾರು ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳನ್ನ ಭೇಟಿಯಾಗಲಿಕ್ಕೆ ಕುಮಾರಣ್ಣ ಅವರು ರಾಜ್ಯದ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ಹೋದಂತ ಸಂದರ್ಭದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯ ಗಡಿಯಲ್ಲಿ ಸಾಕಷ್ಟು ಬಾರಿ ಅವರಿಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಕುಮಾರಸ್ವಾಮಿ ಅವರೇ, ನೀವು ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡಿದ್ದೀರಿ, ಈಗಲೂ ಮಾಡ್ತಾ ಇದ್ದೀರಿ. ಆದ್ರೆ ಯೋಚನೆ ಮಾಡಿ, ನೀವು ಮೊದಲನೇ ಬಾರಿ ಗಳಿಸಿದಂತ ಜನಪ್ರಿಯತೆ ಈ ಬಾರಿ ನೀವು ಕಾಂಗ್ರೆಸ್ನವರು ಕೊಡ್ತಾ ಇರ್ತಕ್ಕಂಥ ಕಿರುಕುಳಕ್ಕೆ ಮಾನಸಿಕವಾಗಿ ಎಷ್ಟು ನೊಂದಿ ಬೆಂದಿದ್ದೀರಿ ಅಂತಕ್ಕಂಥದ್ದನ್ನ ನಾನು ಅರ್ಥ ಮಾಡ್ಕೊಂಡಿದ್ದೇನೆ. ಈಗಲೂ ಕಾಲ ಮಿಂಚಿಲ್ಲ. ಬನ್ನಿ, ಲೋಕಸಭಾ ಚುನಾವಣೆಯಲ್ಲಿ ದೇವೇಗೌಡರು ಸಾಹೇಬ್ರಂತಕ್ಕಂಥ ಒಬ್ಬ ಧೀಮಂತ ನಾಯಕ ನನ್ನ ಜೊತೆನಲ್ಲಿ ವೇದಿಕೆ ಹಂಚ್ಕೊಂಡ್ರೆ ಅದಕ್ಕಿಂತ ಸಂತೋಷವಾದಂಥ ವಿಚಾರ ಇನ್ನೊಂದಿಲ್ಲ. ನಾನು ಓಪನ್ ಆಗಿ ಅನೌನ್ಸ್ಮೆಂಟ್ ಮಾಡ್ತೇನೆ, ಮುಂಬರ್ತಕ್ಕಂಥ ಇನ್ನ ನಾಲ್ಕು ವರ್ಷಗಳ ಒಂದು ಅವಧಿ ಏನಿದೆ ಸಂಪೂರ್ಣವಾಗಿ ಒಂದು ಬೆಂಬಲವನ್ನ ಭಾರತೀಯ ಜನತಾ ಪಾರ್ಟಿ ಜೆ ಡಿ ಎಸ್ನ ಸರ್ಕಾರದ ಮೂಲಕ ನೀವು ಮುಖ್ಯಮಂತ್ರಿಗಳಾಗಬೇಕು ಅಂತಕ್ಕಂಥದ್ದನ್ನ ನರೇಂದ್ರ ಮೋದಿಜಿಯವರು ಸನ್ಮಾನ್ಯ ಕುಮಾರಣ್ಣ ಅವ್ರ ಕಿವಿ ಮಾತು ಹೇಳ್ತಾರೆ.